ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇವತ್ತು ನಾವು ಏನು ಗೊತ್ತಾ, ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದೀವಿ, ಅಂದರೆ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಈಗ ಹಾಗಲಕಾಯಿ ಇದೆ, ಹಾಗಲಕಾಯಿನ harvesting ಮಾಡ್ಕೊಂಡು ತೊಗೊಂಡು ನಮ್ಮ ಮನೆಗೆ ಹೋಗಬೇಕು. ಹಾಗಾಗಿ ಇವತ್ತು ನಾನು ಹಾಗಲಕಾಯಿ ಕುಯ್ಯೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಲಕಾಯಿ harvesting ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಿಟ್ಟಿದೆ. ನಾವು ಆಗಲೇ ತಿಂದು ತಿಂದು ಖಾಲಿ ಮಾಡಾಗಿದೆ, ತುಂಬ ತಿಂದಿದ್ವಿ, ಆದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಟೈಮು. ಬಟ್ ಇವಾಗ ತುಂಬ ಚೆನ್ನಾಗಿ ಬಿಟ್ಟಿದೆ. ಈಗ ಎಲ್ಲವನ್ನು ನಾನು ಕುಯ್ಕೊಳ್ತೀನಿ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದೇ ಕುಯ್ಕೊಳ್ತೀನಿ, ಯಾಕೆಂತಂದರೆ ನೋಡಿ ಇವಾಗ ನಾವು ಕುಯ್ತಾ ಕುಯ್ತಾ ಹೋಗೋಣ ಬನ್ನಿ. ಇದೆ ಸುಮಾರು ಇದೆ, ಬನ್ನಿ ಬೇಗ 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 ಕುಯ್ಯೋಣ. ಹಾಗಲಕಾಯಿ ಬಳ್ಳಿಲಿದೆ, ಅದು ಒಂದೊಂದು ಕಾಣಿಸಲ್ಲ. ಏನು ಗೊತ್ತಾ, ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ ಹಾಗಲಕಾಯಿ ಕುಯ್ಯೋತ್ತಿಗೆ ಮೇಲೆ ನೋಡಬಾರ್ದು, ಕೆಳಗಡೆ ನೋಡ್ಬೇಕಂತ ಹೇಳ್ತಾ ಇರ್ತಾರೆ. ಅದು ಹೌದು, ಕರೆಕ್ಟ್. ಯಾಕೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇರ್ತವೆ ನೋಡಿ ಕೆಳಗಡೆ. ನಾನು ಮೇಲೆ ನೋಡ್ಕೊಂಡು ಹೋದರೆ ಹಾಗಲಕಾಯಿ ಸಿಕ್ಕುತ್ತಾ? ಅದು ಕೆಳಗಡೆ ನೋಡಬೇಕು. ಆ ಕಡೆ ಇದೆಯಾ? ಇಲ್ಲಿ ಒಂದು ನಿಮಿಷ, ಆ ಕಡೆ ಏನಿಲ್ಲ, ಕಾಣಿಸ್ತಾ ಇಲ್ಲ. ಓಕೆ, ಈಗ ನಾವು ಇಲ್ಲಿ ಕೆಳಗೆ ನೋಡ್ತಾ ನೋಡ್ತಾ ಕುಯ್ತಾ ಹೋಗೋಣ. ಕೆಳಗೆ ನೋಡಿದ್ರೆ ನೋಡಿ ಇಲ್ಲಿ ಕೆಳಗಡೆ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ನಮಗೆ ಕಾಣಿಸೋದೇ ಇಲ್ಲ ನೋಡಿ, ಇಲ್ಲೊಂದಿದೆ ನೋಡಿ. ಕೆಳಗಡೆನೇ ನೋಡಿದ್ರೆ ನಮಗೆ ಸಿಕ್ಕೋದು, ನಾವು ಮೇಲೆ ನೋಡಿದ್ರೆ ಸಿಕ್ಕಲ್ಲ. ನೋಡಿ ಕೆಳಗಡೆ ನೋಡ್ತಾ ಹೋಗ್ಬೇಕು. ಇಲ್ಲೊಂದಿದೆ, ಬಟ್ ಇದು ಹಣ್ಣಾಗಿದೆ, ಹಣ್ಣಾಗಿ ಆಗಲೇ ಇದಾಗಿದೆ, ಅದು ಬೇಡ. ಕೆಳಗಡೆ ನೋಡ್ತಾ ನೋಡ್ತಾ ಹೋದ್ರೆ ಸಿಕ್ಕುತ್ತೆ ನಮಗೆ. ನೋಡಿ ಇಲ್ಲಿ ಗೊತ್ತೇ ಆಗಲ್ಲ, ಇಲ್ಲಿ ನೋಡಿ ಇದ್ರೊಳಗಡೆ ಇರ್ತಾವ ನೋಡಿ, ಗೊತ್ತೇ ಆಗಲ್ಲ. ಅಲ್ಲೇನೆ ನೋಡಿ ಇಲ್ಲಿ ಎಷ್ಟು ಕಾಯಿ ಹಾಳಾಗಿದೆ ನೋಡಿ, 3 ಕಾಯಿ ಹಾಳಾಗಿದೆ ಅಲ್ಲೇ, ಹಣ್ಣಾಗಿ ಹಣ್ಣಾಗಿ ಹಾಳಾಗಿದೆ ನೋಡಿ. ಇಲ್ಲೆಲ್ಲ ನೆಲದಲ್ಲಿದ್ದಾವೆ ಅವು, ನಮಗೆ ಗೊತ್ತೇ ಆಗಲ್ಲ. ನಾವು ಈ ಥರ ಬಳ್ಳಿ ಎತ್ತಿ ನೋಡಿದಾಗ ಮಾತ್ರ ಗೊತ್ತಾಗೋದು. ಇಲ್ಲಿ ಅವೇನು ಗೊತ್ತಾ, ಬಳ್ಳಿ ಒಳಗಡೆ ನೋಡಿ, ಇದೊಂದು ಯೆಲ್ಲೋ ಕಲರ್ ಆಗಿದೆ ಇದು.
ಮೋಸ್ಟ್ಲಿ ಇದು ಒಳಗಡೆ ಚೆನ್ನಾಗಿರ್ಬೋದಾ? ಇಲ್ಲ, ಹಣ್ಣಾಗಿದೆ ಆಗಲೇ. ನೋಡಿ, ಅವು ಬಳ್ಳಿ ಒಳಗಡೆ ಇರ್ತವೆ, ನಮಗೆ ಕಾಣಿಸಲ್ಲ. ನೋಡಿ ಇಲ್ಲೊಂದು ಎಷ್ಟು ದಪ್ಪ, ಇಲ್ಲಿ ನೋಡಿ ಎಷ್ಟು ದಪ್ಪದಿದೆ. ಅವು ಏನು ಗೊತ್ತಾ, ಒಳಗಡೆ ಇದ್ದಾವೆ, ನಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ನೋಡಿ ಇಲ್ಲೊಂದು ಎಷ್ಟು ಕ್ಯೂಟಾಗಿದೆ. ಇನ್ನು ನೋಡ್ತಾ ಇದ್ದರೆ ಸಿಗ್ತವೆ. ನೋಡಿ ಇಲ್ಲೊಂದಿದೆ.
ಆ ಗಿಡದ ಕಡೆ ಹೋಗಿದೆ ನೋಡಿ ಇಲ್ಲಿ. ಅಡಿಕೆ ಗಿಡದ ಕಡೆ ಕೆಳಗೆ.
ನೋಡಿ ಇಲ್ಲೊಂದಿದೆ. ನೋಡಿ ಅಲ್ಲೊಂದಿದೆ. ಅವು ಒಳಗಡೆ ಇರ್ತವೆ, ನಮಗೆ ಕಾಣಲ್ಲ ಅಷ್ಟೇ. ನೆಲದಲ್ಲಿ ನೋಡ್ಬೇಕು ನಾವು, ನೆಲದಲ್ಲೇ ಜಾಸ್ತಿ ಇರೋದು. ನೋಡಿ ನೋಡಿ ಅಲ್ಲೊಂದಿದೆ ನೆಲದಲ್ಲಿ. ಒಂದು ನಿಮಿಷ, ಇಲ್ಲೊಂದಿದೆ. ಅವು ನೆಲದಲ್ಲಿ ಬಿಟ್ಟಿರ್ತವೆ, ನಮಗೆ ಗೊತ್ತಾಗಲ್ಲ. ಇದು ಮಣ್ಣಾಗಿದೆ, ತೊಳ್ಕೊಬೇಕು. ಬಿಸಿಲು ಭಯಂಕರ ಬಿಸಿಲು. ಈ ಬಿಸಿಲು ಅಂದರೆ ನೆಕ್ಸ್ಟ್ ಲೆವೆಲ್ ಬಿಸಿಲು. ಈ ನೆಲದಲ್ಲಿದ್ದು ಸಿಗುತ್ತೆ ನಿಮಗೆ ನೆಲದಲ್ಲಿ. ಇಲ್ಲೊಂದು ಚಿಕ್ಕ ಮರಿ ಇದೆ. ಸ್ನೇಹಿತರೆ ಅಲ್ಲಿ ನೋಡಿ ನಮ್ಮದು ಇದು ಆಯ್ತಾ ಪಪ್ಪಾಯ ಗಿಡ, ಕಾಯಿನ ಎಷ್ಟೊಂದು ಹಿಡಿದಿದೆ ಅಂತ. ಇನ್ನೇನು ಹಣ್ಣಾಗಕ್ಕೆ ಬರ್ತಾ ಇದೆ, ಹಣ್ಣಾಗುತ್ತೆ ವೆರಿ ಸೂನು ಹಣ್ಣಾಗುತ್ತೆ. ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಒಂದೊಂದರಲ್ಲಿ ಈಗ ಕಾಯಿ ಹಿಡಿತಾ ಇದೆ. ಇನ್ನು ಬೇಸಿಗೆ ಮುಗಿಯೋದ್ರೊಳಗಡೆ ಎಲ್ಲ ಹಣ್ಣಾಗುತ್ತೆ ಅಂತ ಕಾಣುತ್ತೆ. ನೋಡಿ ಇಲ್ಲೊಂದಿದೆ, ಕಾಣಿಸೋದೇ ಇಲ್ಲ, ಇದ್ರೊಳಗಡೆ ಇರ್ತಾವ ಇವು, ಕಾಣಿಸೋದೇ ಇಲ್ಲ ಇವನ್ನ ಕಂಡು ಹಿಡಿಯೋದ್ರೊಳಗಡೆ. ನೋಡಿ ಇದ್ರೊಳಗಡೆ ಚಿಕ್ಕ ಚಿಕ್ಕದೆಲ್ಲ ಇದೆ.
ಇಷ್ಟು ಸಿಕ್ತಪ್ಪ, 1-1.5 kg ಅಷ್ಟು ಸಿಕ್ತು. ಆ ಕಡೆ ಒಂದು ರೌಂಡ್ ಬರೋಣ ಬನ್ನಿ. ಆ ಕಡೆ ಒಂದು ರೌಂಡ್ ಬಂದರೆ ಇನ್ನೊಂದು ಸ್ವಲ್ಪ ಸಿಕ್ಬೋದು. ನಡಿ ಬಾಬು, ನಡಿ ಬಾಬು, ಬಾ ಬಾಬು. ಅಪ್ಪ, ಎಷ್ಟು ಕಷ್ಟ ಗೊತ್ತಾ ಕುಯ್ಯೋದು. ಇದ್ರೊಳಗಡೆ ಎಲ್ಲ ನುಗ್ಗಿ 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 ಕುಯ್ಬೇಕು. ಬನ್ನಿ, ಇಲ್ಲಿ ಒಳಗಡೆ ಹಬ್ಬಿರುತ್ತವಲ್ಲ ಒಂದೊಂದು, ಅವು ಕಾಣಿಸಲ್ಲ ನಮಗೆ. ಹಾಂ, ಇಲ್ಲೊಂದು ಎರಡು ಇದ್ದಾವೆ ನೋಡಿ. ಇಲ್ಲೊಂದು ಎಷ್ಟು ದೊಡ್ಡದಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲೊಂದು ಎಷ್ಟು ದೊಡ್ಡದಿದೆ ನೋಡಿ. ಕಾಣಿಸ್ತಾ ಆ ಕಡೆಯಿಂದ ಬರುತ್ತೆ, ನನಗೆ ಕಾಣಿಸ್ಲೇ ಇಲ್ಲ. ಇಲ್ಲಿ ನೋಡಿ ಎಷ್ಟೊಂದು ಹಣ್ಣಾಗಿ ವೇಸ್ಟ್ ಆಗಿದೆ. ಅಂದರೆ ಅವು ಈ ಕಡೆ ಇರ್ತವೆ, ನಮಗೆ ಬಳ್ಳಿಲಿ ಕಾಣಿಸಲ್ಲ ಅವು. ಇಲ್ಲಿ ನೋಡಿ, ಇದ್ರೊಳಗಡೆ ಇದ್ದಾವೆ ಅವು, ನಮಗೆ ಕಾಣಿಸಲ್ಲ. ಅವೆಲ್ಲ ಅಡಿಕೆ ಗಿಡದೊಳಗಡೆ ಇರ್ತವೆ, ಕಾಣಿಸೋದೇ ಇಲ್ಲ. ಮುಂದೆ ಹೋಗೋಣ. ಕಾಣಿಸಿದ್ರೆ ಕುಯ್ಯೋಣ. ನೋಡಿ ಇದ್ರೊಳಗಡೆ ಎಷ್ಟು ದೊಡ್ಡದಿದೆ. ಇದು ನೋಡಿದ್ರೆ ಪೂರ್ತಿ ಹಣ್ಣಾಗಿ ಹೋಗಿದೆ, ಅದು ನಮಗೆ ಕಾಣಿಸ್ಲೇ ಇಲ್ಲ. ಇದ್ರೆ ಕಾಣಿಸ್ತವೆ, ಇಲ್ಲಿದ್ರೆ ಕಾಣಿಸಲ್ಲ. ಬನ್ನಿ ನೋಡಿ, ಅಲ್ಲೇ ಒಂದಿದೆ, ಅದು ಹಣ್ಣಾಗಿದೆ ಅಂತ ಕಾಣಿಸ್. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ನೋಡಿ. ಅವಾಗಲೇ ನಮಗೆ ಕಾಣಿಸ್ತಲ್ವಲ್ವ ಆ ಕಡೆಯಿಂದ, ಈ ಕಡೆಯಿಂದ ನೋಡಿ ಕಾಣಿಸ್ತವೆ. ಇಲ್ಲಿ ನೋಡಿ, ನೋಡಿ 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 ಕುಯ್ಕೋಬೇಕು. ಕೆಳಗಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಾಯಿ. ನೋಡಬೇಕು ಕರೆಕ್ಟಾಗಿ. ನೋಡಿ ನಾವು ಅಲ್ಲೊಂದು ಬಿಟ್ಟಿದ್ದೀವಿ ದಪ್ಪದು, ನನಗೆ ಅದು ಕುಯ್ಕೊಂತೀನಿ.
ಇಲ್ಲಿ.
ಆಯಿತಾ, ಅವು ಇರ್ತವೆ, ನಮಗೆ ಕಾಣಿಸಲ್ಲ. ಇಲ್ಲಿ ನೋಡಿ, ಇದೆಷ್ಟು ಚೆನ್ನಾಗಿ ಇಲ್ಲಿ ಕ್ಯೂಟಾಗಿ ಬಿಟ್ಟಿದೆ ನೋಡಿ, ಆಯಿತಾ, ಸೂಪರ್. ಆಯಿತಾ, ನೋಡಿ ಅಲ್ಲೊಂದಿದೆ, ಕುಯ್ಕೊಂತೀನಿ.
ಚೂರು ಈ ಕಡೆ ಬನ್ನಿ. ನೋಡಿ, ಅಲ್ಲೊಂದಿದೆ, ನಮಗೆ ಕಾಣಿಸೋದೇ ಇಲ್ಲ, ಆಯಿತಾ? ಅಮ್ಮ ನೋಡಿ, ಇಲ್ಲೊಂದಿದೆ. ಇದನ್ನಾಗಲೇ ಒಣಗಕ್ಕೆ ಬಂದಿದೆ ನೋಡಿ. ಅಂದರೆ ನಾವು ನೋಡಲಿಲ್ಲ ಅಂದರೆ ಇದು ಪೂರ್ತಿ ಒಣಗೋಗಿರೋದು. ಇಲ್ಲ, ಇದು ಪೂರ್ತಿ ಒಣಗೋಗಿದೆ. ಎದ್ದಾಡ್ತೀನಿ. ಅಯ್ಯಪ್ಪ, ತಂತಿ ಬೇರೆ ಇದೆಯಾ? ಬನ್ನಿ ನೋಡಿ, ನಾವಲ್ಲಿ ಎಷ್ಟು ಕಾಯಿ ಬಿಟ್ಟು ಬಂದಿದ್ದೀವಿ ನೋಡಿ. ಈಗ ನಾವು ಕುತ್ಕೊಂಡು ಕುಯ್ಯೋಣ. ಇಲ್ಲಿ ನೋಡಿ, ನೋಡಿ ಇಲ್ಲೆಲ್ಲ ಎಷ್ಟು ನಾನು ಬಿಟ್ಟೋಗಿದ್ದೀನಿ ನೋಡಿ. ಇಲ್ಲೆಲ್ಲ ಇದ್ರೊಳಗಡೆ ಎಲ್ಲ ಇದೆ. ಇಲ್ಲಿ ನೋಡಿ, ಎಲ್ಲ ಬಿಟ್ಬಿಟ್ಟು ಹೋಗಿದ್ದೀನಿ. ಅವು ಕಾಣಿಸಲ್ಲ ಆ ಕಡೆಯಿಂದ, ಈ ಕಡೆಯಿಂದ ಬಂದು ನೋಡಿದ್ರೆ ಮಾತ್ರ ಕಾಣಿಸೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಡಿ ಬಾಬು ಆ ಕಡೆ. ಚೆನ್ನಾಗಿಲ್ಲ ಇದು. ನೋಡಿ, ಇಲ್ಲೊಂದಿದೆ. ಆಲ್ಮೋಸ್ಟ್ ಸುಮಾರು ಸಿಕ್ತು ನೋಡಿ, ಅಲ್ಲೊಂದಿದೆ. ಅಯ್ಯೋ, ಇಲ್ಲಿ ನೋಡಿ. ಅದೇ ನಾನು ಹೇಳಿದ್ನಲ್ವಾ, ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ ಕುಯ್ಯತ್ತಿಗೆ, ನಿನ್ನ ಮೇಲೆ ಗಿಡ ನೋಡ್ಕೊಂಡು ಹೋದ್ರೆ ಏನು ಕಾಣುತ್ತೆ, ನೆಲ ನೋಡಂತ. ನೆಲ ನೋಡಿದಾಗ ಇಲ್ಲಿ ಸಿಗುತ್ತೆ ಅಂತ. ಎಲ್ಲಾದರೂ ಬಿಟ್ಟಿದ್ದಿದ್ರೆ ಸಿಗುತ್ತೆ, ಕಾಣಿಸುತ್ತೆ. ನಿಧಾನ ನಿಧಾನ. ಇಲ್ಲ, ಎಲ್ಲ ಖಾಲಿ. ನೋಡಿ, ಅಲ್ಲೊಂದು ದೊಡ್ಡದಿದೆ ನೋಡಿ, ನಿಮಗೆ ತೋರಿಸ್ತೀನಿ. ಸೀರಿಯಸ್ಲಿ ಇಲ್ಲಿ ನೋಡಿ, ನಮ್ಗೆ ಅದು ಗೊತ್ತೇ ಆಗಲ್ಲ, ನೆಲದಲ್ಲಿದೆ ನೋಡಿ. ಇದು ಎಷ್ಟು ದಪ್ಪದು ಅಂತ. ನೆಲದಲ್ಲಿದ್ದರೆ ಅವು ನಮಗೆ ಕಾಣಿಸಲ್ಲ ಖಂಡಿತವಾಗ್ಲು. ನೋಡಿ, ಇಲ್ಲೊಂದಿದೆ. ಇಷ್ಟು ನೆಲದಲ್ಲಿದ್ದಾವೆ, ನಮಗೆ ಕಾಣಿಸ್ಲೇ ಇಲ್ಲ. ಇಲ್ಲಿ ನೋಡಿ, ಇಲ್ಲೊಂದು, ಇಲ್ಲಿದೆ.
ನೋಡಿ ಸ್ನೇಹಿತರೆ, ಎಷ್ಟು ಸಿಕ್ತು. ಅಪ್ಪ, ಸುಸ್ತಾಯ್ತು ನನಗೆ. ಬೇಡ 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 ಬೇಡ, ಸುಸ್ತಾಯ್ತು ಈ ಬಿಸಿಲಲ್ಲಿ. ನೋಡಿ, ಇಷ್ಟು ಹಾಗಲಕಾಯಿ ಸಿಕ್ತು. ಆಲ್ಮೋಸ್ಟ್ ಒಂದು 2 ಕಿಲೋ ಹಾಗಲಕಾಯಿ ಸಿಕ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.